ಜಾತಿ ಗಣತಿ ಹೆಸರಲ್ಲಿ ಮನೆಯ ಪರಿಸ್ಥಿತಿ, ಮನೆಯ ವ್ಯವಹಾರ, ಯಾರು ಬಡವರಿದ್ದಾರೆ, ಹಸು ಇದೆಯಾ, ಕುರಿ ಇದೆಯಾ, ಡಾಟಾ ಕಲೆಕ್ಟ್ ಬೇಕು. ಆದರೆ ಕ್ವಶನ್ಸ್ ಯಾವ ಥರ ಫಾರ್ಮ್ ಆಗಬೇಕು ಅಂದರೆ ಒಂದು ಕ್ವಶನಲ್ಲೇ ಐದಾರು ಆನ್ಸರ್ ಬರೋ ಥರ ಇಂಟೆಲಿಜೆಂಟ್ ಕ್ವಶನ್ಸನ್ನು ಫಾರ್ಮ್ ಮಾಡಬೇಕಾಗತ್ತೆ. ಫಸ್ಟ್ ಆಫ್ ಆಲ್ ಈ ಜಾತಿ ಗಣತಿ ಹೋಗ್ತಾ ಇರೋದು ನೇರ ನೇರ ಆಪಾದನೆ ಮಾಡ್ತಾ ಇದ್ದೀನಿ. ಒಂದು ರೋಮಲ್ಲಿ ಕೂತಿರ್ತಕ್ಕಂಥ ಧರ್ಮ ಪರಿವರ್ತಕರಿಗೆ ಹೋಗ್ತಾ ಇದೆ, ಕನ್ವರ್ಷನ್ ಮಾಡೋರಿಗೆ ಈ ಗಣತಿ ಹೋಗ್ತಾ ಇದೆ. ಯಾವ ಊರಲ್ಲಿ ಹೋಗಿ ನಾನು ಕನ್ವರ್ಷನ್ ಮಾಡಲಿ, ಯಾವ ಊರಲ್ಲಿ ಈ ಥರ ಕಮ್ಮಿ ಜನ ಇದ್ದಾರೆ ನಮ್ಮ ಜಾತಿಯವರು ಅಂಥವ್ರಿಗೆ ಈ ಜಾತಿ ಗಣತಿ ಹೋಗ್ತಾ ಇದೆ. ನಾನು ಅನೇಕ ಬಾರಿ ಹೇಳಿದ್ದೇನೆ, ಮ್ಯಾಜಿಕ್ ಅಜ್ಜಿಯನ್ನು ನೀವು ಏನು ಧರ್ಮಸ್ಥಳದಲ್ಲಿ ನೋಡಿದಿರೋ ಆ ಥರದಲ್ಲ. ಭಾರತಕ್ಕೆ ಒಬ್ಬರು ಮ್ಯಾಜಿಕ್ ಅಜ್ಜಿ ಇದ್ದಾರೆ, ಅವರು ಕಾಂಗ್ರೆಸ್ ಪಕ್ಷದ ಅಧಿಪತಿಯಾಗಿದ್ದಾರೆ, ಅವರ ಅನ್ಯಾಯಿಗಳೇ ಇದನ್ನೆಲ್ಲ ಮಾಡ್ತಾ ಇರೋದು. ಸೊ ಇದು ಜಾತಿ ಗಣತಿ ಕೇವಲ ನಾಟಕ, ಆ ಡೇಟಾಯಿಂದ ಏನು ಹೆಲ್ಪ್ ಆಗೋದಿಲ್ಲ. ಅನೇಕ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ಗಳಿವೆ, ಅದನ್ನು ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿದ್ರೆ ಜಾತಿ ಗಣತಿ ನೆಸೆಸಿಟಿ ಇಲ್ಲ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.